ಮಗು ಸರಿಯಾಗಿ ಊಟ ಮಾಡೋದಿಲ್ಲ, ಅವಾಗವಾಗ ಹುಷಾರು ತಪ್ಪತ್ತೆ, ಬೆಳವಣಿಗೆ ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋರಿಗೆ ಇವತ್ತು ಒಂದು health drink ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪೌಡರ್ನ ಶಾನ್ಗೆ ಡಾಕ್ಟರ್ ರೆಫರ್ ಮಾಡಿದ್ದು. ಯಾಕಂದರೆ ಅವನಿಗೆ ಅವಾಗವಾಗ ಜ್ವರ ಬರ್ತಾಯಿತ್ತು, ಅವಾಗವಾಗ ಹುಷಾರು ತಪ್ತಾ ಇದ್ದ, ಸರಿಯಾಗಿ ಊಟನೂ ಮಾಡ್ತಾ ಇದ್ದಿಲ್ಲ. ಸೊ ಅದಕ್ಕೆ ಡಾಕ್ಟರ್ ಈ ಪೌಡರ್ನ ಮಗುಗೆ ಸಜೆಸ್ಟ್ ಮಾಡಿದರು. ನಾನು ಇದನ್ನು ಕಂಟಿನ್ಯೂಸ್ ಆಗಿ ಒಂದು ವರ್ಷದಿಂದ ಉಪಯೋಗಿಸ್ಕೊಳ್ತಾ ಬರ್ತಾ ಇದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಮಗು ಅವಾಗವಾಗ ಹುಷಾರು ತಪ್ತಾ ಇಲ್ಲ, ಚೆನ್ನಾಗಿ ಊಟ ಮಾಡ್ತಾ ಇದ್ದಾನೆ, ಇಮ್ಯುನಿಟಿ ಕೂಡ ಚೆನ್ನಾಗಿ ಬೂಸ್ಟ್ ಆಗಿದೆ. ಸೊ ಅದಕ್ಕೆ ಈ ಪೌಡರ್ ತುಂಬ ಜನಕ್ಕೆ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿ ಸ್ಪಾನ್ಸರ್ ವಿಡಿಯೋ ಅಲ್ಲ ಸ್ನೇಹಿತರೆ. ಸೊ ಬನ್ನಿ ಈಗ ಇದನ್ನು ಯಾವ ವಯಸ್ಸಲ್ಲಿ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ಒಂದು ನ್ಯೂಟ್ರಿಷನ್ ಸಪ್ಲಿಮೆಂಟ್ ಸ್ನೇಹಿತರೆ, groviva ಅಂತ. ಮಕ್ಕಳ ಫಿಸಿಕಲ್ ಗ್ರೋತ್ಗಾಗಿರ್ಬೋದು, ಬ್ರೈನ್ ಡೆವಲಪ್ಮೆಂಟ್ಗೆ, ಇಮ್ಯುನಿಟಿಗೆ ಮತ್ತು ಮಕ್ಕಳ ಕಣ್ಣಿಗೂ ಇದು ತುಂಬಾ ಒಳ್ಳೆಯದು. ಎಷ್ಟೊಂದು ನ್ಯೂಟ್ರಿಷನ್ಸ್ ಇದೆ ಅಂತ ನಿಮಗೆ ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ. ನೀವು ತೊಗೊಂಡು ಓದ್ಬೋದು ಅಥವಾ ಗೂಗಲಲ್ಲಿ ಕೂಡ ಸರ್ಚ್ ಮಾಡಿಬಿಟ್ಟು ನೋಡ್ಬೋದು. ನೋಡಿ, ಇದು ಮೊದಲು ಹಳೆ ಡಬ್ಬ ಈ ರೀತಿ ಇರ್ತಾಯಿತ್ತು, ಈಗ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಪ್ರೈಸ್ ಕೂಡ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗಿದೆ. ಇದರಲ್ಲಿ ನಾಲ್ಕು ರೀತಿಯಾದ ಫ್ಲೇವರ್ಸ್ ಇರುತ್ತೆ, ಚಾಕ್ಲೇಟು, ವೆನಿಲಾ, ಮ್ಯಾಂಗೋ, ಸ್ಟ್ರಾಬೆರಿ ಫ್ಲೇವರ್ಸಲ್ಲಿ. ಮಗುಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೋ ಆ ಫ್ಲೇವರಲ್ಲಿ ನೀವು ತೊಗೊಳ್ಬೋದು. ಇದರ ಪ್ರೈಸ್ ಬಂದು ಫೋರ್ ಹಂಡ್ರೆಡ್ ಗ್ರಾಮ್ಸ್ಗೆ ಏಯ್ಟ್ ಫಾರ್ಟಿ ರುಪೀಸ್ ಆಗಿದೆ. ವಿತ್ ಡಿಸ್ಕೌಂಟ್ ಅಂದರೆ ನಿಮಗೆ ಏಯ್ಟ್ ಟ್ವೆಂಟಿ ರುಪೀಸ್ಗೆ ತೊಗೊಳ್ಬೋದು. ಅಥವಾ ನೀವು ಇದಕ್ಕಿಂತ ಚಿಕ್ಕ ಡಬ್ಬ ಬೇಕಿದ್ದರೂ ತೊಗೊಳ್ಬೋದು, ಅಂದರೆ ಇನ್ನೂರು ಗ್ರಾಮಲ್ಲಿ ಕೂಡ ಸಿಗುತ್ತೆ. ಟೂ ಹಂಡ್ರೆಡ್ ಗ್ರಾಮ್ಸ್ ನಿಮಗೆ ನಾನ್ನೂರ ಅರವತ್ತೈದು ರೂಪಾಯಿಗೆ ಸಿಗುತ್ತೆ. ನನಗೆ ಕೇಳೋದಾದರೆ ಎಂಟುನೂರು ಗ್ರಾಮ್ ತೊಗೊಳ್ಳಿ, ನಿಮಗೆ ಅಲ್ಲಿ ಉಳಿತಾಯ ಆಗುತ್ತೆ. ನಾನು ಮೊದಲು ಟೂ ಹಂಡ್ರೆಡ್ ಗ್ರಾಮ್ಸ್ ಬಾಕ್ಸೇ ತರ್ತಾ ಇದ್ದಿದ್ದು. ಮೆಡಿಕಲ್ ಶಾಪವ್ರು ಹೇಳಿದರು ಈ ರೀತಿ ಫೋರ್ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡ್ರೆ ನಿಮಗೆ ಉಳಿತಾಯ ಆಗುತ್ತೆ ಅಂದ್ಬಿಟ್ಟು. ಸೊ ಅದಕ್ಕೆ ನಾನೀಗ ಫೋರ್ ಹಂಡ್ರೆಡ್ ಗ್ರಾಮ್ಸೇ ತರ್ತಾ ಇದ್ದೀನಿ. ಇದು ನನಗೆ ಆಲ್ಮೋಸ್ಟ್ ಟೂ ಮಂತ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಬಾಕ್ಸ್ ಎಲ್ಲ ಪೂರ್ತಿಯಾಗಿ ಖಾಲಿಯಾಗಿದೆ. ಈಗ ಹೊಸದಾಗಿ ತಂದಿರುವಂಥ ಬಾಕ್ಸಲ್ಲೂ ಅಷ್ಟೇ ಅರ್ಧ ಪೌಡರ್ ನಾನು ಖಾಲಿ ಮಾಡಿದ್ದೀನಿ. ನೋಡಿ, ಈ ರೀತಿ ಬಿಸಿ ಬಿಸಿ ಹಾಲಿಗೆ ಒಂದು ಟೇಬಲ್ ಸ್ಪೂನ್ ಅಥವಾ ಒಂದು ಟೀ ಸ್ಪೂನ್ ಅಷ್ಟು ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಪಾಪುಗೆ ಕೊಡಬೇಕು. ಇದರಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಶುಗರ್ ಎಲ್ಲ ಸೇರಿಸೋದು ಬೇಡ. ನಿಮ್ಗೆ ಹಂಗೂ ಪಾಪುಗೆ ಬೇಕು ಅಂತ ಅನಿಸಿದ್ರೆ ಒಂದು ಚೂರೇ ಚೂರು ಶುಗರು ಅಥವಾ ಬೆಲ್ಲನ ಸೇರಿಸ್ಬಿಟ್ಟು ಕೊಡ್ಬೋದು. ನೀವು ಕಂಟಿನ್ಯೂಸ್ ಆಗಿ ಇದನ್ನು ಒಂದು ತಿಂಗಳು ಕೊಡ್ತಾ ಬನ್ನಿ, ಖಂಡಿತವಾಗ್ಲೂ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಕೆಲವೊಂದು ಮಕ್ಕಳು ಹಾಲು ಕುಡಿಯೋದಿಲ್ಲ, ಅಂಥ ಮಕ್ಕಳಿಗೆ ನೀವು ಬೇಕಿದ್ರೆ ಬಿಸಿನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕೊಡ್ಬೋದು. ಮಕ್ಕಳಿಗೆ ಹಾರ್ಲಿಕ್ಸ್ ಬೂಸ್ಟ್ ಎಲ್ಲ ಕೊಡೋದಕ್ಕಿಂತ ಈ ಪೌಡರ್ ಕೊಟ್ಟು ನೋಡಿ, ತುಂಬಾ ಚೆನ್ನಾಗಿದೆ. ನಾನು ಮೊದಲೇ ತಿಳಿಸ್ದಾಗೆ ಇದು ಯಾವುದೇ ರೀತಿ ಸ್ಪಾನ್ಸರ್ ವಿಡಿಯೋ ಅಲ್ಲ. ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ನಮ್ಮ ಚಾನಲಲ್ಲಿ ನಾನು ಯಾವುದೇ ರೀತಿ ಸ್ಪಾನ್ಸರ್ ವೀಡಿಯೋಸ್ ಮಾಡೋದಿಲ್ಲ ಅಂತ. ನಾನು ನಮ್ಮ ಪಾಪುಗೆ ಯೂಸ್ ಮಾಡಿಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಾ ಇರೋದು. ನಿಮ್ಗೆ ಯೂಸ್ ಇದೆ ಅಂದರೆ ಮಾತ್ರ ತೊಗೊಂಡು ಉಪಯೋಗಿಸಿ. ಸ್ವಲ್ಪ ಬೆಲೆ ಜಾಸ್ತಿ ಅಂತ ಅನ್ನಿಸ್ಬೋದು, ಆದರೆ ಎರಡು ತಿಂಗಳಿಗೆ ಒಂದು ಸಲ ಎಂಟುನೂರು ರೂಪಾಯಿ ನಮ್ಮ ಮಕ್ಕಳಿಗೋಸ್ಕರ ಖರ್ಚು ಮಾಡ್ಬೋದು ಅಂತ ನನಗನ್ಸುತ್ತೆ. ಯಾಕಂದರೆ ಎಂಟುನೂರು ರೂಪಾಯಿಗಿಂತ ಡಾಕ್ಟರ್ ಫೀಸ್ ತುಂಬಾ ಜಾಸ್ತಿ ಇರುತ್ತೆ. ಒಂದು ಸಲ ಡಾಕ್ಟ್ರ್ ಹತ್ರ ಹೋಗಿ ಬಂದರೆ ಸಾವಿರ ರೂಪಾಯಿಂದ ಎರಡು ಸಾವಿರ ಬೇಕೇ ಬೇಕು. ಸೊ ಅದ್ರ ಬದಲು ಈ ಪೌಡರ್ ಉಪಯೋಗಿಸೋದು ತುಂಬಾ ಒಳ್ಳೆಯದು. ನಿಜವಾಗ್ಲೂ ಮಕ್ಕಳ ಇಮ್ಯುನಿಟಿ ಚೆನ್ನಾಗಿ ಬೂಸ್ಟ್ ಆಗುತ್ತೆ.